Hi hello, welcome to Suchi's Vichara YouTube channel. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ಹಲಸಿನ ಹಣ್ಣಿನ ಒಂದು ಡಿಶ್ ಮಾಡೋಣ ಅಂತ, ಹಲಸಿನ ಹಣ್ಣಿನ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಬ್ಯಾಂಗ್ಳೂರಲ್ಲಿ ಇವಾಗ ಎಲ್ಲಿ ನೋಡಿದ್ರು, ಊರಲ್ಲೂ ಅಷ್ಟೇ ಬ್ಯಾಂಗ್ಳೂರಲ್ಲೂ ಅಷ್ಟೇ, ಎಲ್ಲಿ ನೋಡಿದ್ರು ಹಲಸಿನ ಹಣ್ಣು. ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಹಲಸಿನ ಹಣ್ಣನ್ನು ನೋಡಿದ ಕೂಡಲೇ ಅದನ್ನು ಮುಳ್ಕ ಮಾಡೋಣ ಅಥವಾ ಇಡ್ಲಿ ಮಾಡೋಣ, ಏನು ಮಾಡೋದಂತ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಅಲ್ವಾ. ಸೊ ಇವತ್ತು ನಾನು ಏನು ಮಾಡಿದ್ದೀನಿ, ಹಲಸಿನ ಹಣ್ಣಿನ ಇಡ್ಲಿ ಮಾಡೋಣ ಅಂತ ಹಲಸಿನ ಹಣ್ಣಿನ ತೊಗೊಂಡ್ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹಲಸಿನ ಹಣ್ಣಿನ ಇಡ್ಲಿ ಹೇಗೆ ಮಾಡೋದು, ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಎರಡು ಲೋಟ ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿಯನ್ನು ನಾನು ಐದು ಗಂಟೆ ನೆನೆಸಿಟ್ಟಿದ್ದೀನಿ ನೋಡಿ. ಐದು ಗಂಟೆ ನೆನೆಸಿಟ್ಟು ಆಮೇಲೆ ಇವಾಗ ನಾನು ತೊಳೆದು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ರುಬ್ಬಕ್ಕೆ ರೆಡಿ ಮಾಡ್ಕೋತೀನಿ. ಇಲ್ಲಿ ನಾನು ಹಲಸಿನ ಹಣ್ಣನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಲಸಿನ ಹಣ್ಣನ್ನು ಕ್ಲೀನ್ ಮಾಡಿ ಇಟ್ಕೊಂಡು, ಇದು ಕಾಲು ಭಾಗದಷ್ಟು ಮಾತ್ರ ಹಲಸಿನ ಹಣ್ಣು, ತುಂಬಾ ಸ್ವೀಟಾಗಿದೆ, ಅದಕ್ಕೆ ಸ್ವಲ್ಪನೇ ತಗೊಂಡಿದ್ದೀನಿ. ಅಕ್ಕಿನೂ ಸಹ ಕ್ಲೀನ್ ಮಾಡಿ ಇಟ್ಕೋಬೇಕು. ಇವಾಗ ಎರಡನ್ನು ಹಾಕಿ ರುಬ್ಕೋಬೇಕು, ಅದಕ್ಕೋಸ್ಕರ ಎರಡನ್ನು ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲಿ ನಾನು ಇವಾಗ ರುಬ್ಬಕ್ಕೆ ರೆಡಿ ಮಾಡ್ಕೋತೀನಿ. ಹಲಸಿನ ಹಣ್ಣಿನ ಸೊಳೆ ಇದೆಯಲ್ಲ, ಫಸ್ಟು ಇದನ್ನು ಹಾಕ್ಕೊಳ್ಳುವ. ಫಸ್ಟು ಇದನ್ನು ಹಾಕ್ಕೊಂಡು ರುಬ್ಕೊಂಡು ಅದಾದಮೇಲೆ ಅಕ್ಕಿಯನ್ನು ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಹಲಸಿನ ಹಣ್ಣಿನ ಸೊಳೆ ಗ್ರೈಂಡ್ ಮಾಡಿದಾಗ ನೋಡಿ ಈ ಈ ಥರ ಆಯಿತು ನೋಡಿ, ಈ ಥರ ಆಯಿತು. ಇವಾಗ ಏನು ಮಾಡೋಣ, ಇದಕ್ಕೆ ಅಕ್ಕಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡು ಬಿಡೋಣ. ಈ ರೀತಿ ಮಿಕ್ಸ್ ಮಾಡಿ ರುಬ್ಕೋಬೇಕು. ನಾನಿಲ್ಲಿ ತೆಂಗಿನಕಾಯಿ ಯೂಸ್ ಮಾಡಿಲ್ಲ, ತೆಂಗಿನಕಾಯಿ ಹಾಕದೇ ಬರೀ ಅಕ್ಕಿ ಮತ್ತು ಹಲಸಿನ ಹಣ್ಣಿನ ಸೊಳೆ ಇದೆರಡು ಮಾತ್ರ ಹಾಕಿಬಿಟ್ಟು ಕಡುಬು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ತೆಂಗಿನಕಾಯಿ ಹಾಕಲೇಬೇಕು ಅಂತೇಳಿ ಏನಿಲ್ಲ. ಇವಾಗ ಇಲ್ಲಿ ನಾನು ಅಕ್ಕಿ ಮತ್ತು ಹಲಸಿನ ಹಣ್ಣಿನ ಸೊಳೆ ಎರಡನ್ನ ಮಿಕ್ಸ್ ಮಾಡಿಬಿಟ್ಟು ಗ್ರೈಂಡ್ ಮಾಡಿದ್ದೀನಿ. ಇಲ್ಲಿ ನಾನು ನೀರು ಆ್ಯಡ್ ಮಾಡೇ ಇಲ್ಲ, ಇದು ಮೇಯ್ನಾಗಿ ನಾನು ನೋಡ್ಕೋಬೇಕು. ಯಾಕಂತೇಳಿದರೆ ಹಲಸಿನ ಹಣ್ಣಿನ ಸೊಳೆಯಲ್ಲೇ ನೀರಿರೋದ್ರಿಂದ ಅದು ನೀರು ಕಂಟೆಂಟ್ ಇರುತ್ತೆ ಅಲ್ವಾ, ಸೊ ಅದಕ್ಕೆ ನಾನು ನೀರು ಹಾಕಲೇ ಇಲ್ಲ. ಈ ರೀತಿ ಆಗಿದೆ ನೋಡಿ, ಅಕ್ಕಿ ಮತ್ತು ಹಲಸಿನ ಹಣ್ಣಿನ ಸೊಳೆ ಎರಡೇ ಹಾಕಿಬಿಟ್ಟು ಗ್ರೈಂಡ್ ಮಾಡಿದ್ದು. ಇಲ್ಲಿ ಇವಾಗ ಆಗಿದೆ ಫ್ರೆಂಡ್ಸ್, ನಾನು ಎಲ್ಲ ರುಬ್ಕೊಂಡಿದ್ದೀನಿ ಅಕ್ಕಿ ಮತ್ತು ಹಲಸಿನ ಸೊಳೆ. ಹಾಗೆಯೇ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇವಾಗ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ತಟ್ಟೆಗೆ ಹಾಕಿಬಿಟ್ಟಿದ್ದೀನಿ, ಇವಾಗ ರೆಡಿಯಾಗಿದೆ. ಇವಾಗ ಬೇಯಿಸ್ಲಿಕ್ಕೆ ಇಡಬೇಕು. ಬೇಯಿಸಿದ ನಂತರ ಕಡುಬು ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೇನೆ, ಆಯಿತಾ. ಇಲ್ಲಿ ನೋಡಿ ಆಲ್ಮೋಸ್ಟ್ ಬೆಂದಿದೆ. ಇವಾಗ ನಾನಿವಾಗ ಇಲ್ಲಿ ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಯಾಕಂದರೆ ಹಲಸಿನ ಹಣ್ಣಿನ ಕಡುಬು ಸ್ವಲ್ಪ ಬೇಯೋದು ಲೇಟ್ ಲೇಟ್ ಅದು, ಅದಕ್ಕೋಸ್ಕರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇಪ್ಪತ್ತು ನಿಮಿಷ ಕಡುಬನ್ನು ಬೇಯಿಸಿದ ನಂತರ ಅದು ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಒಂದು ಸ್ಪೂನಲ್ಲಿ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಕೈಯಲ್ಲಿ ಅದು ಸ್ವಲ್ಪ ಅಂಟ್ಕೊಂಡ್ಬಿಟ್ರೆ ಅದು ಬೆಂದಿಲ್ಲ ಅಂತ ಅರ್ಥ. ಕೈಯಲ್ಲಿ ಅಂಟ್ಕೊಂಡಿಲ್ಲ ಚೆನ್ನಾಗಿದೆ ಅಂತೇಳಿದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದನ್ನು ಫಸ್ಟ್ ಚೆಕ್ ಮಾಡಿಕೊಂಡು ಆಮೇಲೆ ಕಡುಬನ್ನು ಸ್ಟವ್ವಿಂದ ಇಳಿಸ್ಕೊಳ್ಳಿ.
ಹಲಸಿನ ಹಣ್ಣಿನ ಕಡುಬು ತುಂಬ ಚೆನ್ನಾಗಿ ಬೆಂದಿದೆ, ಹಾಗೆಯೇ ತುಂಬ ಸಾಫ್ಟಾಗಿ ಬಂದಿದೆ. ಹಲಸಿನ ಹಣ್ಣಿನ ಕಡುಬನ್ನು ನಾವು ಚಿಕನ್ ಕರಿ ಜೊತೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಾಂಬಿನೇಷನ್. ಸೊ ಚಿಕನ್ ಕರಿ ಜೊತೆ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ಈ ಸೀಸನನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಹಲಸಿನ ಹಣ್ಣಿನ ಡಿಶನ್ನು ಯಾವುದೆಲ್ಲ ಮಾಡ್ಕೊಂಡು ತಿನ್ಬೋದು ಅದನ್ನೆಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ friends. Thank you all, bye bye.